ನಮಸ್ಕಾರ ಗುರುವೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗೇ ಇದ್ದೀರಾ ಅನ್ಕೊಂಡಿದ್ದೀನಿ. ಹದಿನಾರನೇ ಶತಮಾನದಲ್ಲಿ ದಕ್ಷಿಣ ಇಂಗ್ಲೆಂಡ್ನಲ್ಲಿ ಆಡುತ್ತಿದ್ದಂತಹ ದಾಂಡು ಮತ್ತು ಚೆಂಡುಗಳ ಆಟ ಹದಿನೆಂಟನೇ ಶತಮಾನದ ಅಂತ್ಯದಲ್ಲಿ ಇಂಗ್ಲೆಂಡಿನ ರಾಷ್ಟ್ರೀಯ ಕ್ರೀಡೆಯಾಗಿ ಅಭಿವೃದ್ಧಿಯನ್ನ ಪಡ್ಕೊಳ್ಳುತ್ತೆ. ಬ್ರಿಟಿಷ್ ಸಾಮ್ರಾಜ್ಯದ ವಿಸ್ತರಣೆಯು ಸಮುದ್ರದಾಚೆಗಿನ ದೇಶಗಳೊಡನೆ ಈ ಆಟವನ್ನ ಆಡೋದಕ್ಕೆ ಅನುವು ಮಾಡಿಕೊಡುತ್ತೆ. ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಲ್ಲಿ ಮೊದಲ ಅಂತಾರಾಷ್ಟ್ರೀಯ ಪಂದ್ಯವನ್ನು ಕೂಡ ನಡೆಸ್ತಾರೆ.
ಇವತ್ತು ನಾನು
ಮಾತಾಡ್ತಾ ಇರೋದು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕ್ರೀಡೆ cricket ನ ಬಗ್ಗೆ. ನಾ cricket ಈ ಒಂದು ಆಟವನ್ನ ಇಷ್ಟಪಡೋದ್ರ ಜೊತೆಗೆ cricket ಆಡುವಂತಹ ಆಟಗಾರರನ್ನು ಕೂಡ ನಾವು ತುಂಬಾನೇ ಇಷ್ಟಪಡ್ತೀವಿ. ಇನ್ನ ಕೆಲವೇ ದಿನಗಳಲ್ಲಿ I P L ಪಂದ್ಯ ಕೂಡ ಪ್ರಾರಂಭ ಆಗ್ತಾ ಇದೆ. ಆ, ಬನ್ನಿ ನಮ್ಮ ಬ್ರದರ್ಸ್ ಹತ್ರ ಕೇಳ್ಕೊಂಬರೋಣ, ಅವರ favorite cricket player ಯಾರು ಮತ್ತೆ ಈ ಸಲ ಯಾವ ಟೀಮಿಗೆ ಅವರ ಸಪೋರ್ಟ್ ಇರುತ್ತೆ ಅಂತ ತಿಳ್ಕೊಳ್ಳೋಣ.
ಹಾಯ್ ಫ್ರೆಂಡ್, ನನ್ನ ಹೆಸರು ಬಂದು ಸೈಯದ್ ಮೊಸೀನು. ನಾನೀಗ ಮಾತಾಡೋದು ಬಾ ಬಾಬಾ ನಮಗೆ ನಮ್ viratkohli ಹೋದ್ರೆ ನರೇಂದ್ರ ಮೋದಿ ಅವ್ರನ್ನ ಮಾತಾಡ್ಸಕ್ ಬರ್ತಾನೆ. ನಮ್ ಬಾಬಾ ಮೋದಿ ಟ್ರಾಫಿಕ್ ಪೊಲೀಸ್ ಅನ್ನ ಹಿಡ್ಕೊಂಡು ಚಾಲೆಂಜ್ ಮಾಡ್ತಾರೆ, ಏನು ಐ ಕಾಸು ಕೊಡೋ ಫೈನ್ ಹಾಕು ಅಂತ. ಹಿಂಗೆ ಏನಿದ್ರು ನಮ್ viratkohli ಆರ್ ಸಾವಿರ ಸೋತ್ರು ಆರ್ ಸಿ ಬಿನೇ, ಆರ್ ಸಾವಿರ ಸೋತ್ರು ಆರ್ ಸಿ ಬಿನೇ, R C B R C B. ಈ ಸಲ ಕಪ್ಪು ಯಾರ್ದು? ಆರ್ ಸಿ ಬಿದು ನೋಡ್ತೀವಿ. R C B R C B ಮಾತಾಡೋ ಅಷ್ಟೇ. ಆರ್ ಸಿ ಬಿ ಮಂತಿಗೆ ಜೆ ಸಿ ಬಿ ಕಪ್ಪಡೆ ಆರ್ ಸಿ ಬಿ. ಇಷ್ಟೇ ನಾವು ಹೇಳೋದು. ಏನಂದ್ರೆ ಆರ್ ಸಿ ಬಿ ಸಪೋರ್ಟ್ ಮಾಡ್ರಿ. ನಮ್ಮ ಆರ್ ಸಿ ಬಿ ಗೆದ್ರೇನೆ ನಮ್ ಬೆಂಗಳೂರು ಸೂಪರ್, ಬೆಂಗಳೂರು ಚಾಲೆಂಜ್ ಗೊತ್ತು ತಾನೆ ಆರ್ ಸಿ ಬಿ. ಆಯ್ತು, ಬಾಯ್.
ಮಂಜು ಅಂತ.
ನಿಮ್ಗೆ ಯಾವ cricket player ತುಂಬಾ ಇಷ್ಟ?
ನಮ್ಮ ಅಣ್ಣ ಹರೀಶಣ್ಣ. ಹಾ, ಬನ್ನಿ ಬನ್ನಿ ಬನ್ನಿ, ಒಂದ್ ನಿಮಿಷ ಇರಿ. ಈ ಮನ್ಸು ದೇವ್ರು, ಬನ್ನಿ ಬನ್ನಿ. ಇವರು ಆಕ್ಚುಲಿ ಬನ್ನಿ ಮೇಡಮ್, ಬನ್ನಿ ಬನ್ನಿ. ಇವರು ರಣಜಿಗೆ ಏ, ಏ, ರಣಜಿಲಿ ಕರ್ನಾಟಕನ ನಾಲ್ಕು ವರ್ಷ ರೆಪ್ರೆಸೆಂಟ್ ಮಾಡೋರೆ. ಒಂದೇ ಒಂದ್ ಕಾರಣ, ಲೆದರ್ ಬಾಲು ಕಣ್ಣಿಗೆ ಬಿದ್ದಿ ತಲೆ ಮತ್ತೆ ಕಣ್ಣು ಎರಡು ಡ್ಯಾಮೇಜ್ ಆಯ್ತು. ಅವಾಗಿಂದ ಇವ್ರಿಗೆ ಲೆದರ್ ಅಲ್ಲಿ ಚಾನ್ಸ್ ಮಿಸ್ ಆಗೈತೆ. ಇಲ್ಲೇ ಆಡ್ತವ್ರೆ.
ಇವ್ರಿಗೆ ಮೆದ್ಲಿ ಹೈಟ್ ಆಗಿರೋದು ಇವ್ರಿಗೆ.
ಇಲ್ಲಿ ನೋಡಿ, ಇದು ಮಾರ್ಕ್ ಇದು. Favorite cricket player Glenn Maxwell, R C B. ನೀನು? ಮುಂಬೈ.
R C B.
Mumbai.
ಯಾವ ನಾನು ಮುಂಬೈ.
ರೋಹಿತ್ ಶರ್ಮಾ. ಪಾವ್ ಬಜ್ಜಿ ಮಾರಕ್ ಅಷ್ಟೇ ಅವ್ರು ಬರೋದು ಇಲ್ಲಿಗೆ. ಅಲ್ಲಿಂದ ಪಾವ್ ಬಜ್ಜಿ ಮಾರಕ್ಕೆ ಮುಂಬೈ ಅವರೆಲ್ಲ ಕರ್ನಾಟಕಕ್ಕೆ ಬರ್ತಾರೆ.
ಅದಕ್ಕೆ ಒಂದ್ಸತಿನೂ ಕಪ್ ಗೆದ್ದಿಲ್ಲ ಆರ್ ಸಿ ಬಿ ಅವರು.
ಅದ್ರಲ್ಲಿ ಇವರು ಒಬ್ರು. ಇನ್ನ ಇವರು ಚೆನ್ನೈ ಅವರು, ಚೆನ್ನೈ ಅವರು, ಚೆನ್ನೈ ಅವರು ಬನ್ನಿ, ನಮ್ಮ ಹತ್ರ ಡೈಲಿ ಈಸ್ಕೊಂಡ್ ನೀರ್ ಕುಡಿತಾರೆ.
ಏಯ್ ಏಯ್ ಏಯ್, ಚೆನ್ನೈ ಅವರಲ್ಲ, ಚೆನ್ನೈ ಫ್ಯಾನ್ ಅನ್ನ ಕರೆಕ್ಟ್ ಆಗಿ ಮಾತಾಡೋದು ಕಲ್ತ್ಕೊ.
ಅದಕ್ಕೆ ಆರ್ ಸಿ ಬಿ ಒಂದ್ಸತಿನೂ ಕಪ್ ಹೊಡೆದಿಲ್ಲ, ಹೊಡೆಯೋದು ಇಲ್ಲ.
ಕನ್ನಡನೇ.
viratkohli ಬಿಡೋ ತನಕ ಹೊಡೆಯಲ್ಲ.
ನಿಮ್ಮಂತ ನನ್ನ ಮಕ್ಳು ನಮ್ಮ ರಾಜ್ಯದಲ್ಲಿ ಇರೋ ಗಂಟ ನಾವು ಹೊಡೆಯಲ್ಲ.
ಪರವಾಗಿಲ್ಲ, ಆರ್ ಸಿ ಬಿ ಆಟ ನೋಡಿ.
ಹಾ,
ಆಟ ಬೇಕು. ಒಟ್ನಲ್ಲಿ ಆರ್ ಸಿ ಬಿ ಯಾರು ಹೊಡೆಯಲ್ಲ.
We are always with R C B.
Cricketer A B de Villiers.
ನಿಮ್ದು?
ಆರ್ ಸಿ ಬಿಗೆನೆ, ಆರ್ ಸಿ ಬಿನೇ.
ಹ್ಮ್ ಹೇಳು.
ವಿರಾಟ್ ಕೊಹ್ಲಿ. ಅವ್ನ್ ಯಾರೋ ಪಾಬೂಜಿ ಮರನ್ ಹೇಳಿದ್ನಲ್ಲ, ಹಂಗಲ್ಲ, ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿನೇ.
ಹೌದು.
ಜೈ ಆರ್ ಸಿ ಬಿ,
ಜೈ ಆರ್ ಸಿ ಬಿ.
ಬೆಂಗಳೂರಲ್ಲಿ ಎಲ್ಲೇ ಹೋದ್ರು ನಿಮ್ಗೆ ಮೇಜಾರಿಟಿ ಸಿಗದೆ ಆರ್ ಸಿ ಬಿ ಕೂಗು. ಎಲ್ಲ ಇಲ್ಲಿರೋರೆಲ್ಲ ಆಲ್ಮೋಸ್ಟ್ ಗ್ಲೆನ್ ಮ್ಯಾಕ್ಸ್ವೆಲ್, ವಿರಾಟ್ ಕೊಹ್ಲಿ ಫ್ಯಾನ್ಸೇನೆ. ಏನೇ ಆದ್ರೂ ನಾವು ಆರ್ ಸಿ ಬಿಗೆ ಸಪೋರ್ಟು, ಆರ್ ಸಿ ಬಿಗೆ ಸಪೋರ್ಟು. ಈ ಸಲ ಕಪ್.
ನನ್ನ ಹೆಸರು ಪ್ರಣವ್ ಅಂತ.
ನಿಮ್ಗೆ ಯಾವ cricket player ತುಂಬಾ ಇಷ್ಟ?
ನಮ್ಗೆ ತುಂಬಾ ಇಷ್ಟ ಅಂದ್ರೆ ವಿರಾಟ್ ವಿರಾಟ್ ಕೊಹ್ಲಿ ಅಂದ್ರೆ ಸ್ವಲ್ಪ ಪ್ರಾಣ. ಅವನು ಕವರ್ ಡ್ರೈವ್ ಹೊಡಿಯೋದನ್ನೇ ಸೈಕ್ ಆಗ್ಬಿಡ್ತೀನಿ ನಾನು. ಅವನ್ನ ಅವನ್ನ ನೋಡೇನೆ ನಾನು ಕಲಿತಾ ಇದ್ದೀನಿ. ಇವಾಗ ಎರಡು ತಿಂಗಳಿಂದ ಅವನ್ನ ನೋಡಿ ನೋಡಿನೇ ಕಲಿತಾ ಇದ್ದೀನಿ. ಸಾರಿ, ಅವನು ಅಂತ ಇದ್ದಕ್ಕೆ ಅವ್ರನ್ನ ನೋಡಿ ನೋಡಿ ಕಲಿತಾ ಇದ್ದೀನಿ. ಸ್ವಲ್ಪ ಮರ್ಯಾದೆನೂ ಇದೆ ಅವ್ರಿಗೇನೆ. ಅವ್ರಿಗೋಸ್ಕರ ಒಂದು ಬ್ಯಾನರ್ ಹಾಕ್ಸೋದ ಅಂತ ಇದ್ದೀನಿ ಮನೇಲಿ, ಫೋಟೋ ಫ್ರೇಮ್ ಎಲ್ಲ ಅಷ್ಟೇ, ಇನ್ನೇನಿಲ್ಲ.
ಈ ಸಲ ನಿಮ್ಮ Support I P L?
ಈ ಸಲ ಸಪೋರ್ಟು ಮೂಲೆಯಲ್ಲಿ ಕೂತಿರೋ ಮಕ್ಳಿಗೆಲ್ಲ ಹೇಳ್ತೀವಿ, ಈ ಸಲ ಕಪ್ ಗೆಲ್ತೀವಿ.
ನಮ್ಮ ಇಷ್ಟವಾದ ಪ್ಲೇಯರ್ ಯಾವತ್ತಿದ್ರು ವಿರಾಟ್ ಕೊಹ್ಲಿನೇ. ಯಾವತ್ತಿದ್ರು ನಾವು ಸಪೋರ್ಟ್ ಮಾಡೋ ಟೀಮ್ ಕೂಡ ಆರ್ ಸಿ ಬಿನೇ.
ನಿಮ್ಮ ಹೆಸರು?
ಶಶಾಂಕ್ ಅಂತ.
ನಿಮ್ಮ ಹೆಸರು?
ಕಿರಣ್ ಅಂತ. ಯಶವಂತ್. ಮಾರು. ಲಿಖಿತ್.
ಕಿಶೋರ್. ನಿಮ್ಮ favorite cricket player ಯಾರು?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ.
ಈ ಸಲ ಆ, ಯಾರಿಗೆ ಸಪೋರ್ಟ್ ಮಾಡೋದು ನೀವು? R C B. ನೀವು ಡೈಲಿ ಆಟ ಆಡ್ತಾ ಇದ್ದೀರಾ? ಸಂಡೇ ಸಂಡೇ ಮಾತ್ರನಾ? ಟೂ ಟೈಮ್ಸ್ ಅಥವಾ ಈವ್ನಿಂಗ್ ಮಾತ್ರ?
Morning, evening.
ನೀವು ವಿರಾಟ್ ಕೊಹ್ಲಿ ತರ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಅಷ್ಟೊಂದೆಲ್ಲ ಆಸೆ ಇಲ್ಲ. ಟೆನ್ನಿಸ್ ಬಾಲ್ ಅಲ್ಲಿ ಒಳ್ಳೆ ಪ್ಲೇಯರ್ ಆದ್ರೆ ಸಾಕು.
ಟೆನ್ನಿಸ್ ಪ್ಲೇಯರ್ ನೀವು? ನಿಮ್ಮ ಹೆಸರು?
ಮಹೇಶ್ ಅಂತ.
ನಿಮ್ಮ favorite cricket player ಯಾರು?
ವಿರಾಟ್ ಕೊಹ್ಲಿ.
ಈ ಸಲ ನಿಮ್ಮ ಸಪೋರ್ಟ್ ಯಾರಿಗೆ I P L ಅಲ್ಲಿ?
Royal fan base, Royal Challengers.
Brother, ನಿಮ್ಮ ಹೆಸರು?
ನಿಖಿಲ್.
ನಿಮ್ಮ favorite cricket player?
Rohit Sharma.
ಮತ್ತೆ ಈ ಸಲ ಯಾರಿಗೆ ಸಪೋರ್ಟ್ ಮಾಡೋದು ನೀವು?
ನಾವು ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು.
ಫೇವ್ರೇಟ್ ಪ್ಲೇಯರ್ ವಿರಾಟ್ ಕೊಹ್ಲಿ. ಈ ಸರ್ತಿ ಕಪ್ ನಮ್ದೇ, ಆರ್ ಸಿ ಬಿ ಗೆಲ್ಲುತ್ತೆ.
ನಂದು ಫೇವ್ರೇಟ್ ಪ್ಲೇಯರ್ ರೋಹಿತ್ ಶರ್ಮಾ. ನಾನು ಎಂ ಐಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ.
Virat Kohli favourite cricketer, R C B favourite team.
ನನ್ನ ಹೆಸರು ಗಿರೀಶ್ ಅಂತ. ಆ, ಈ ಸಲ R C B Chennai match ತುಂಬ ಫೈಟ್ ಇದೆ. ತುಂಬ ವರ್ಷ ಆದಮೇಲೆ, ಅಂದರೆ ಒಂದು ವರ್ಷ ಗ್ಯಾಪ್ ಆದಮೇಲೆ dhoni ಕೊಹ್ಲಿ ನೋಡ್ತಾ ಇದ್ದೀವಿ. ಆ, ಒಳ್ಳೆ ಫೈಟ್ ಇದೆ. ಈ ಸಲ ಆರ್ ಸಿ ಬಿ ಕಪ್ ಗೆಲ್ಲುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಬೌಲಿಂಗ್ ಸ್ವಲ್ಪ ಓಕೆ, ಬಟ್ ಆದರೂ ಈ ಸಲ ಆರ್ ಸಿ ಬಿ ಗೆಲ್ಲುತ್ತೆ ಅನ್ನೋ.
ನನ್ನ favourite team R C B ಆಯಿತಾ. ಯಾವಾಗಲೂ ನಾನು ಆರ್ ಸಿ ಬಿನೇ ವಿನ್ ಆಗಬೇಕು ಅಂತ ಇಷ್ಟಪಡ್ತೀನಿ. ಫೇವರೇಟ್ ಬಂದು Virat Kohli team.
Virat India. I P L ಅಲ್ಲಿ?
I P L.
R C B.
ನಮ್ಮ favourite team R C B. ನಮ್ಮ favourite player Virat Kohli.
Player ಬಂದ್ಬಿಟ್ಟು Kohli, R C B support.
Virat Kohli.
Team?
Team R C B. Virat Kohli.
Team?
R C B.
Virat Kohli Virat Kohli team R C B.
Favourite player Virat Kohli. I'm supporting R C B always.
ನಮ್ದು ಯಾವಾಗಲೂ ಆರ್ ಸಿ ಬಿನೇ ಮೇಡಮ್. ವಿರಾಟ್ ಕೊಹ್ಲಿ ನಮ್ಮ ಫೇವ್ರೇಟ್.
ಚಿನ್ನು, ನಿನ್ಗೆ ಯಾರು ಇಷ್ಟ?
ನಂಗೆ ಕೊಹ್ಲಿ.
ಯಾವ ಟೀಮ್ಗೆ ಸಪೋರ್ಟ್ ಮಾಡ್ತೀಯಾ?
R C B.
Player Kohli, favourite team R C B.
R C ಬಿಗೆ support.
Favourite cricket player?
Virat Kohli.
R C B forever. ಯಾವಾಗಿದ್ರು ನಾವು ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು. ಕನ್ನಡದವರಾಗಿ ಆರ್ ಸಿ ಬಿ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಇಲ್ಲಿ ಇದ್ದು ಏನು ಪ್ರಯೋಜನ ಅನ್ಸುತ್ತೆ ಒಂದ್ಸಲ. ಫೇವ್ರೇಟ್ ಪ್ಲೇಯರ್ ನಮ್ಗೆ ಯಾವತ್ತಿದ್ರು Virat Kohli.
Always R C B fans. Virat Kohli my favourite.
Favourite I P L team R C ಬಿನೇ. Virat Kohli, Virat Kohli support.
Favourite team R C B, favourite player Virat Kohli.
ಈ ಸಲ ನಾನು ಆರ್ ಸಿ ಬಿ ಸಪೋರ್ಟ್ ಮಾಡ್ತೀನಿ. Favourite cricketer A B D.
ನನ್ನ favourite cricket player Chris Gayle. ನನ್ನ ಟೀಮ್ ಯಾವತ್ತಿದ್ರು ಆರ್ ಸಿ ಬಿ. ಈ ಸಲ ಕಪ್ ನಮ್ದು.
ನನ್ನ favourite player A B D. ನನ್ನ ಫೇವ್ರೇಟ್ ಟೀಮ್ ಆರ್ ಸಿ ಬಿ. ಈ ಸಲ ಕಪ್ ನಮ್ದು.
ಯಾವತ್ತೇ ಇದ್ರು ಆರ್ ಸಿ ಬಿನೇ. ಫೇವ್ರೇಟ್ ಪ್ಲೇಯರ್ ಅಂದ್ರೆ ತುಂಬಾ ಇದ್ದಾರೆ, ವಿರಾಟ್ ಕೊಹ್ಲಿ, ಎ ಬಿ ಡಿ, ಎಷ್ಟೊಂದು ಜನ. ಬಟ್ ಬೆಸ್ಟ್ ಅಂತ ಬಂದ್ರೆ ವಿರಾಟ್ ಕೊಹ್ಲಿನೇ.
ವಿರಾಟ್ ಕೊಹ್ಲಿ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಾನೆ, ಸಿರಾಜ್ ಬಾಲಿಂಗ್ ಮಾಡ್ತಾನೆ ಚೆನ್ನಾಗಿ. ಈ ಸತಿ ಕಪ್ ನಮ್ದು.
ಆರ್ ಸಿ ಬಿಯಲ್ಲಿ Virat Kohli.
R C B ಅಂದ್ರೆ ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ ಅಂದ್ರೆ ಆರ್ ಸಿ ಬಿ. ಈ ಸತಿ ಕಪ್ ನಮ್ದೆ.
Chennai Chennai Super King, Dhoni, M S Dhoni.
Chinnu, cricket ಆಡ್ತಾರಲ್ಲ, ಅದ್ರಲ್ಲಿ ಯಾರು ಇಷ್ಟ ನಿನ್ಗೆ?
ಹ್ಮ್ ಅಪ್ಪ ವಿರಾಟ್ ಕೊಹ್ಲಿ.
ನನ್ನ ಹೆಸರು ದೀಪಾ ಅಂತ. ನನ್ನ ಫೇವ್ರೆಟ್ ಕ್ರಿಕೆಟರ್ ಬಂದು ವಿರಾಟ್ ಕೊಹ್ಲಿ. ಈ ಸಲ ನಮ್ಮ ಸಪೋರ್ಟು ಆರ್ ಸಿ ಬಿಗೆ. ಇದೇ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು I P L ಪಂದ್ಯ ಶುರು ಆಗ್ತಾ ಇದೆ. ಎಲ್ಲರ ನಿರೀಕ್ಷೆ ಈ ಸಲ ಆರ್ ಸಿ ಬಿ ಕಪ್ನ ಪಡ್ಕೊಳ್ಳುತ್ತೆ ಅನ್ನುವಂಥದ್ದು. ಆ ವಿರಾಟ್ ಕೊಹ್ಲಿ ಅವ್ರನ್ನ ತುಂಬಾನೇ ಇಷ್ಟಪಡ್ತಾರೆ ಹುಡುಗರು. ಅಷ್ಟೇ ಅಲ್ಲ, ಹುಡುಗಿರು ಕೂಡ ಆ, ವಿರಾಟ್ ಕೊಹ್ಲಿ ಅವ್ರನ್ನ ತುಂಬಾನೇ ಇಷ್ಟಪಡ್ತಾರೆ. ಅಂದ್ರೆ ವಿರಾಟ್ ಕೊಹ್ಲಿನ ನಾವು ಅಷ್ಟೊಂದು ಇಷ್ಟಪಡ್ತೀವಿ ಅಂದ್ರೆ ಅವರ ಒಂದು ಹಾರ್ಡ್ ವರ್ಕ್, ಡೆಡಿಕೇಶನ್ ತುಂಬಾನೇ ಇರುತ್ತೆ. ಅದಕ್ಕೋಸ್ಕರನೇ ಎಲ್ಲರೂ ಕೂಡ ಅವರನ್ನ ಇಷ್ಟಪಡುವಂಥದ್ದು. ಎಷ್ಟೇ ಮ್ಯಾಚ್ಗಳನ್ನ ಸೋತ್ರು ಕೂಡ ನಮ್ಮ ಜನಗಳು ಆರ್ ಸಿ ಬಿ ಟೀಮಿಗೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಈ ಸಲ ಕಪ್ ನಮ್ದೇ ಅಂತ ಹೇಳ್ಕೊಂಡು ಆ, ಈ ಸಲನೂ ಕೂಡ ತುಂಬಾ ನಿರೀಕ್ಷೆಯಲ್ಲಿದ್ದಾರೆ. ಇವಾಗ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಬರುತ್ತಲ್ಲ I P L ಪಂದ್ಯ, ಅದರಲ್ಲೂ ಕೂಡ ತುಂಬಾನೇ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ ಆ ಪಂದ್ಯದಲ್ಲಿ. ಆ, cricket ಗೆ ಸಂಬಂಧಪಟ್ಟ ಇನ್ನು ಅನೇಕ ವಿಡಿಯೋಗಳನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನಾನು ಮುಂದಿನ ದಿನಗಳಲ್ಲಿ cricket ಗೆ ಸಂಬಂಧಪಟ್ಟ ವಿಡಿಯೋಗಳನ್ನ ಖಂಡಿತವಾಗಿಯೂ ಮಾಡ್ತೀನಿ. ಆ, ನಿಮ್ಮ ಫೇವ್ರೆಟ್ cricket player ಯಾರು ಮತ್ತೆ ಈ ಸಲ ನಿಮ್ಮ ಸಪೋರ್ಟ್ ಯಾರಿಗಿರುತ್ತೆ ಅನ್ನುವಂಥದ್ದನ್ನ ಕಮೆಂಟ್ನಲ್ಲಿ ತಿಳಿಸಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಈ ಸಲ ಕಪ್ ನಮ್ದೇ, ಜೈ ಆರ್ ಸಿ ಬಿ.